A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಕೆ ಆರ್ ಬಡಾವಣೆಯ ಗಜಾನನ ಸರ್ಕಲ್ ಹತ್ತಿರ H D F C bank ರಸ್ತೆಯಲ್ಲಿರುವ ಎಸ್ ಜಿ ಹೆಲ್ತ್ ಕೇರ್ನಲ್ಲಿ ಪ್ರತಿದಿನ ಬೆಳಗ್ಗೆ ಎಂಟರಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ವಿವಿಧ ಸೇವೆಗಳು ಲಭ್ಯವಿದೆ. ಒ ಪಿ ಡಿ ಸೇವೆ, I P D ಸೇವೆ, ತುರ್ತು ಚಿಕಿತ್ಸೆ, ಅಪಘಾತ ಚಿಕಿತ್ಸೆ, O T and minor procedure, ಸಕ್ಕರೆ ಕಾಯಿಲೆ ಚಿಕಿತ್ಸೆ, ಶ್ವಾಸಕೋಶ ಕಾಯಿಲೆಗಳಿಗೆ ಚಿಕಿತ್ಸೆ, nursing home, laboratory, pain management, urinary diseases, thyroid care, diet management, physiotherapy ಚಿಕಿತ್ಸೆಯನ್ನು ಮಾಡಲಾಗುತ್ತದೆ. ಇನ್ನು ಪ್ರತಿ ತಿಂಗಳು ಹದಿನಾಲ್ಕನೇ ತಾರೀಕು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಸಹ ಮಾಡಲಾಗುತ್ತದೆ. ಶಿಬಿರದಲ್ಲಿ C B C, G R B S, ಸಕ್ಕರೆ ಕಾಯಿಲೆ, ಕೊಲೆಸ್ಟ್ರಾಲ್, ಕಿಡ್ನಿ ಪರೀಕ್ಷೆ, ಥೈರಾಯ್ಡ್ ಮತ್ತು ಸಮಾಲೋಚನೆಯನ್ನು ಉಚಿತವಾಗಿ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ಮಾಡಿ. ಡಾಕ್ಟರ್ ಪ್ರವಲ್ಲಿಕಾ ಜಿ ರೆಡ್ಡಿ ಮತ್ತು ಡಾಕ್ಟರ್ ಶಬ್ರಾಜ್ ಖಾನ್, ಡಾಕ್ಟರ್ ರಾಜೇಶ್ ಕಿರಣ್ ಕೆ ವಿ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಒಂಬತ್ತು ಆರು ಐದು ಸೊನ್ನೆ ಸೊನ್ನೆ ಏಳು ಒಂದು ಮತ್ತು ಏಳು ಎರಡು ಐದು ಒಂಬತ್ತು ಒಂದು ಆರು ಒಂದು ಮೂರು ಎರಡು ಒಂಬತ್ತಿಗೆ ಸಂಪರ್ಕಿಸುವುದು. ಚಿಂತಾಮಣಿ ಗಾಣಿಗ ಸಮಾಜದಿಂದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಗಾಣಿಗ ಸಮುದಾಯದಲ್ಲಿ ಬಹಳ ಬುದ್ಧಿವಂತರಿದ್ದಾರೆ, ಆರ್ಥಿಕವಾಗಿ ಮುಂದುವರೆದಿದ್ದಾರೆ, ಶೈಕ್ಷಣಿಕವಾಗಿ ಸಾಕಷ್ಟು ಹಿಂದುಳಿದಿದೆ. ಉನ್ನತವಾದ ಆಡಳಿತಾತ್ಮಕವಾದ ಹುದ್ದೆಗಳಲ್ಲಿ ಸಮುದಾಯದವರು ತುಂಬ ಕಡಿಮೆ, ಅಪರೂಪ ಎನ್ನಬಹುದು ಎಂದು ಜಿಲ್ಲಾ ಸೆಷನ್ ನ್ಯಾಯಾಧೀಶರಾದ ವಿಜೇತ್ರವರು ಸಲಹೆ ನೀಡಿದರು. ಅವರು ಚಿಂತಾಮಣಿ ನಗರದಲ್ಲಿ ತಾಲೂಕು ಗಾಣಿಗ ಕ್ಷೇಮಾಭಿವೃದ್ಧಿ ಸಂಘವು ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಶೈಕ್ಷಣಿಕ ಕ್ಷೇತ್ರದಲ್ಲಿ ಗಾಣಿಗ ಸಮುದಾಯ ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿದೆ. ಸಮುದಾಯದ ಪೋಷಕರು ತಮ್ಮ ಮಕ್ಕಳಾದ ಮಕ್ಕಳನ್ನು ಶಿಕ್ಷಣದ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕೆಂದು ಕೋರಿದರು. ವಿದ್ಯಾಭ್ಯಾಸದ ಬಗ್ಗೆ ಬೇಜವಾಬ್ದಾರಿಯನ್ನು ಬೆಳೆಸಿಕೊಳ್ಳಲಾಗಿದೆ. ತಲೆ ಬಗ್ಗಿಸಿ ಪುಸ್ತಕ ಓದಿದರೆ ಪುಸ್ತಕ ತಲೆ ಎತ್ತಿ ನಡೆಯುವಂತೆ ಮಾಡುತ್ತದೆ ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದ ಅವರು, ಗಾಣಿಗ ಸಮುದಾಯವು ಮೀಸಲಾತಿಯಲ್ಲಿ ಎರಡು ಎ ವರ್ಗದಲ್ಲಿ ಬರುತ್ತದೆ. ಈ ವರ್ಗದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಸಮುದಾಯಗಳಿವೆ. ಚಿಕ್ಕ ಚಿಕ್ಕ ಸಮುದಾಯಗಳು ಸಹ ಉನ್ನತ ಕ್ಷೇತ್ರಗಳಲ್ಲಿದ್ದಾರೆ. ಆದರೆ ಗಾಣಿಗ ಸಮುದಾಯದಲ್ಲಿ ಇಲ್ಲ. ಕಾರಣ ಶಿಕ್ಷಣದ ಬಗ್ಗೆ ನಿರ್ಲಕ್ಷ್ಯತೆ ಇದೆ. ವಿದ್ಯಾರ್ಥಿಗಳು ಶಿಸ್ತನ್ನು ಬೆಳೆಸಿಕೊಳ್ಳಬೇಕು. ಶಿಸ್ತು ಬೆಳೆಸಿಕೊಳ್ಳದಿದ್ದರೆ ಅದರಿಂದ ಆಗುವ ಅನಾಹುತಗಳನ್ನು ಎದುರಿಸಲು ಸಿದ್ಧರಾಗಿರಬೇಕು ಎಂದರು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಹೆಚ್ಚಿನ ಜನರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುತ್ತಾರೆ. ವಿವಿಧ ಸಮುದಾಯಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವವರಿಗೆ ಹೆಚ್ಚಿನ ಸಹಾಯ ಪ್ರೋತ್ಸಾಹ ನೀಡಲಾಗುತ್ತಿದೆ. ಅವರಿಗೆ ಒಳ್ಳೆಯ ತರಬೇತಿ ಸಹ ನೀಡಲಾಗುತ್ತಿದೆ. ಗಾಣಿಗ ಸಮುದಾಯದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೆ ಬೆಂಬಲ ಕಡಿಮೆ ಇದೆ. ಸಮುದಾಯದ ಹಿರಿಯರು ಈ ಬಗ್ಗೆ ಗಮನ ಹರಿಸಬೇಕು. ಸ್ಪರ್ಧಾತ್ಮಕ ಪರೀಕ್ಷೆ ತೆಗೆದುಕೊಳ್ಳುವವರಿಗೆ ಎಲ್ಲ ರೀತಿಯ ಸಹಕಾರ ನೀಡುವ ವ್ಯವಸ್ಥೆ ಮಾಡಬೇಕು ಎಂದರು. ಇನ್ನು ಎ ಪಿ ಎಂ ಸಿ ಅಧ್ಯಕ್ಷ ಕೃಷ್ಣಮೂರ್ತಿ ಮಾತನಾಡಿ, ಪ್ರತಿಭಾ ಪುರಸ್ಕಾರ ನೀಡುವುದು ಹಣದ ಸಹಾಯವಲ್ಲ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಿಂದೆ ಸಮುದಾಯವಿದೆ. ಸಮಯ ಸಂದರ್ಭ ಬಂದಾಗ ಸಮುದಾಯ ನಿಮ್ಮ ಸಹಾಯಕ್ಕೆ ಬರುತ್ತದೆ. ಅಗತ್ಯವಾದ ಪ್ರೋತ್ಸಾಹ ನೀಡುತ್ತೇವೆ ಎಂದು ಉತ್ತೇಜಿಸುವುದು ಪ್ರತಿಭಾ ಪುರಸ್ಕಾರ ನೀಡುವ ಉದ್ದೇಶವಾಗಿದೆ ಎಂದರು. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಯಲ್ಲಿ ಅತ್ಯಂತ ಹೆಚ್ಚಿನ ಅಂಕ ಗಳಿಸಿದ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ವಿತರಿಸಲಾಯಿತು. ಶಿಲ್ಪಾ ಶಾಲೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಮೂಡಿಬಂದವು. ಈ ಸಂದರ್ಭದಲ್ಲಿ ಗಾಣಿಗರ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಕಾರ್ಯದರ್ಶಿ ಕೆ ಆರ್ ನರಸಿಂಹಪ್ಪ, ಖಜಾಂಚಿ ಆಂಜನಪ್ಪ, ಸದಸ್ಯರಾದ ಸುಬ್ರಹ್ಮಣಿ, ನಾಗರಾಜ್, ವೆಂಕಟೇಶ್, ರವಿ, ಗಂಗಿಶೆಟ್ಟಿ, ಸಿಕಲ್ ನಾರಾಯಣಸ್ವಾಮಿ, ಮುಖ್ಯ ಅತಿಥಿಗಳಾಗಿ ಪಿ ಆರ್ ಸಿಲ್ಕ್ಸ್ನ ರಾಮು, ಅಶ್ವಿನಿ, ರಜನೀಶ್, ಆನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುಮಿತ್ರಮ್ಮ, ಡಾಕ್ಟರ್ ಸುರೇಶ್, ಡಾಕ್ಟರ್ ಯಶಸ್ವಿನಿ, ಡಾಕ್ಟರ್ ಸುರೇಶ್ ಸೇರಿದಂತೆ ಸಮುದಾಯದ ಹಲವಾರು ಮುಖಂಡರು ಮತ್ತಿತರರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು.
ಪ್ರೊಲಾಂಗ್ ಮಾಡಲ್ಲ. ನೆಕ್ಸ್ಟ್.
ನಮ್ದು ಯಾರು?
ಸರ್ ಹಂಗೆ.
Priya R C Adarsh M. ವಿದ್ಯಾರ್ಥಿಗಳನ್ನು ಬೇಕಾಗಿ ವಿನಂತಿ. ಸುಪ್ರಿಯ.
ಮರಿ, ಈ ಕಡೆ ಬಾಪ್ಪ, ಈ ಕಡೆ ಬಾ ಮರಿ, ಈ ಕಡೆ ಬಾ, ಈ ಕಡೆ.
ಎಲ್ಲ ವಿದ್ಯಾರ್ಥಿಗಳಿಗೂ ಸಹಿತ ಧನ್ಯವಾದಗಳು.
ನಮ್ಮ ಒಂದು ಸಮಾಜ ಬೇರೆ ಸಮಾಜಗಳಿಗೆ ಹೋಲಿಸಿದ್ರೆ ತುಂಬ ಒಂದು ಚಿಕ್ಕ ಸಣ್ಣ ಒಂದು ಸಂಖ್ಯೆಯಲ್ಲಿರುವಂಥ ಒಂದು ಸಮಾಜ. ಆದರೆ ನಮ್ಮ ಸಮಾಜದಲ್ಲಿ ಮೊದಲಿಂದ ಬುದ್ಧಿವಂತರಿದ್ದಾರೆ, ಮೊದಲಿಂದ ಆರ್ಥಿಕವಾಗಿ ಸಬಲರಾಗಿರೋರು ಇದ್ದಾರೆ. ಆದರೆ ಶೈಕ್ಷಣಿಕವಾಗಿ ನಮ್ಮ ಸಮಾಜ ತುಂಬ ಮುಂದುವರೆದಿಲ್ಲ, ಅದನ್ನು ನೆಗ್ಲೆಕ್ಟ್ ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಹೇಳೋದು ಅಷ್ಟೇ, ಎಲ್ಲೋ ಒಂದು ಕವಿ ಹೇಳ್ತಾರೆ, ತಲೆ ಬಗ್ಗಿಸಿ ಪುಸ್ತಕ ಓದು, ಪುಸ್ತಕ ನಿನ್ನ ತಲೆ ಎತ್ತೋಂಗ್ ಮಾಡುತ್ತೆ ಅಂತ. ವಿದ್ಯಾರ್ಥಿಗಳಿಗೆ ಬೇರೆ ದಾರಿನೇ ಇಲ್ಲ, ನಾವು ಬೇರೆ ಆಪ್ಷನ್ ಇಟ್ಕೊಳ್ಳೋಕೆ ಹೋಗಬಾರ್ದು. ನಮ್ಮ ಸಾಧನೆ ಏನಿದ್ರು ಪುಸ್ತಕದ ಮೇಲೆ ಬಿಡಬೇಕು. ಇವತ್ತು ನಮ್ಮ ಒಂದು ಸಮಾಜದಲ್ಲಿ ಬೇರೆ ಬೇರೆ ಬಿಸ್ನೆಸ್ಗಳು ಮಾಡೋರು ತುಂಬ ಜನ ಇದ್ದಾರೆ. ಆಡಳಿತಾತ್ಮಕವಾಗಿ ಒಂದು ಕೀ ಪೋಸ್ಟ್ಗಳಲ್ಲಿರುವಂಥದ್ದು ತುಂಬ ಕಮ್ಮಿ. ಗೌರ್ಮೆಂಟ್ ಇದರಲ್ಲಿ ಯಾರು I A S ಆಗ್ಬೋದು, I P S ಆಗ್ಬೋದು, ಇಂಥ ಯಾರೂ ಇಲ್ಲ. ನಾನು ಕೇಳ್ಪಟ್ಟಂಗೆ ಒಬ್ಬ ಬೆಂಗಳೂರಲ್ಲಿ ಒಬ್ಬರು ಅಡಿಷನಲ್ ಡಿ ಸಿ ಮೇಡಮ್ ಒಬ್ರು ಇದ್ದಾರೆ. ಅವ್ರು ಬಿಟ್ಟರೆ ಅಲ್ಲಿ ನಮ್ಮ ಒಲ್ಲಂಬಲ್ಲಿ ಅವರೊಬ್ಬರು I P S officer ಮಧುರೈಲಿ ಆಗಿದ್ದಾರೆ. ಅಷ್ಟು ಬಿಟ್ಟರೆ ನಮ್ಮಲ್ಲಿ ಯಾರು ಒಂದು ಉನ್ನತವಾದಂಥ ಒಂದು ಆಡಳಿತಾತ್ಮಕ ಒಂದು ಹುದ್ದೆಗಳಿಗೆ ಹೋಗಿರೋ ತುಂಬ ಕಮ್ಮಿ.
ಬಟ್ ಇವಾಗ ನಾವು ಏನು ಅಂದರೆ, ನಮಗೂ ಟೂ ಎ ಕ್ಯಾಟಗರಿ ಇದೆ. ನಮ್ಮ ಟೂ ಎ ಕ್ಯಾಟಗರಿಯಲ್ಲಿ ನೂರು ನೂರ ಇಪ್ಪತ್ತು ಜನ, ನೂರು ಇಪ್ಪತ್ತು ಹತ್ರ ಹತ್ರ ಒಂದು ಕ್ಯಾಸ್ಟ್ ಬರ್ತದೆ. ಎಲ್ಲ ಕ್ಯಾಸ್ಟ್ಗಳಲ್ಲಿ ತುಂಬ ಒಳ್ಳೊಳ್ಳೆ ಪೋಸ್ಟ್ಗಳಿಗೆ ಹೋಗಿದ್ದಾರೆ. ನಮ್ಮ ಕ್ಯಾಸ್ಟಲ್ಲಿ ಮಾತ್ರ ಹೋಗಲ್ಲ. ಏಕೆ ಅಂದರೆ ನಮ್ಗೆ ನಿರ್ಲಕ್ಷ್ಯತೆ, ಎಜುಕೇಷನ್ ಮೇಲೆ ನಿರ್ಲಕ್ಷ್ಯತೆ ಇದೆ. ಮೇಡಮ್ ಅವರು ತುಂಬ ಚೆನ್ನಾಗಿ ಹೇಳ್ತಾ ಇದ್ರು, ಮನುಷ್ಯ ಡಿಸಿಪ್ಲಿನ್ ಬೆಳೆಸ್ಕೋಬೇಕು ಅಂತ. ಮನುಷ್ಯ ಡಿಸಿಪ್ಲಿನ್ ಬೆಳೆಸ್ಕೊಂಡಿಲ್ಲ ಅಂದರೆ ಅದರಿಂದ ಆಗುವಂಥ ಅನಾಹುತಕ್ಕೆ ರೆಡಿ ಇರಬೇಕು. ಇಲ್ಲ, ನಮ್ಗೆ ಆ ಅನಾಹುತ ಆಗೋದು ಬೇಡ ಅಂದರೆ ಡಿಸಿಪ್ಲಿನ್ ಫಾಲೋ ಮಾಡಬೇಕು. ಎರಡೇ option. We should be ready to bear the pain, otherwise we should be ready to follow the discipline. ಇದೊಂದೇ ನಾ ಹೇಳೋದು. ವಿದ್ಯಾರ್ಥಿಗಳು ತುಂಬ ಜನ ಇದ್ದಾರೆ. ಇವಾಗ ಈ ಕಾಲದಲ್ಲಿ ಎಷ್ಟೋ ಎಲ್ಲ ಒಂದು ಕಮ್ಯುನಿಟೀಸಿಂದ ಕೂಡ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು ತಗೋತಾ ಇರ್ತಾರೆ. ಅವ್ರಿಗೆಲ್ಲ ರೀತಿಯಿಂದ ಒಂದು ಸಮಾಜದಿಂದ ತುಂಬ ಅವ್ರಿಗೆ ಸಪೋರ್ಟ್ಸ್ ಇರ್ತವೆ. ಅವ್ರಿಗೆ ಫ್ರೀ ಒಂದು ಟ್ರೈನಿಂಗ್ ಕೊಡುವಂಥ ವ್ಯವಸ್ಥೆಗಳೆಲ್ಲ ಇರ್ತದೆ. ನಮ್ಮಲ್ಲಿ ಅದು ತುಂಬ ಕಮ್ಮಿ ಇದೆ. ಆ ಒಂದು ನಿಟ್ಟಿನಲ್ಲಿ ಸಮಾಜದ ಹಿರಿಯರು ಯೋಚನೆ ಮಾಡಿ, ಯಾರು ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಎಕ್ಸಾಮ್ಗಳು ತಗೋತಾರೆ ಅಂಥವರಿಗೆ ಎಲ್ಲ ರೀತಿಯಿಂದ ಒಂದು ಸಹಕಾರ ನೀಡುವಂಥವ್ರು ಆಗಬೇಕು. ಅವ್ರಿಗೆ ನಾವು ಒಂದು ಪ್ರೋತ್ಸಾಹ ಕೊಡಬೇಕು. ಕೊಟ್ಟಾಗ ಬೇರೆ ಸಮಾಜದವರ ಅವರ ಒಂದು ಇದಕ್ಕೆ ಲೆವೆಲ್ಗೆ ನಮ್ಮ ಒಂದು ಇವರು ಕೂಡ ಒಳ್ಳೊಳ್ಳೆ ಒಂದು ಪೋಸ್ಟ್ಗಳಿಗೆ ಹೋಗ್ತಾರೆ. ನೀವೆಲ್ಲ ಒಳ್ಳೊಳ್ಳೆ ಒಂದೊಂದು ಒಳ್ಳೊಳ್ಳೆ ಸಾಧನೆಗಳು ಮಾಡಬೇಕು ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನಾನು ಕರೆದಿರುವಂತ ಕರೆದು ಆಹ್ವಾನಿಸಿದ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಎರಡು ಮಾತು.
ಕಾರ್ಯಕ್ರಮ ಆ, ಏರ್ಪಾಡು ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬಾ ಧನ್ಯವಾದಗಳು.
ನಮ್ಮ ವೈಫು ಗೈನಕಾಲಜಿಸ್ಟು. ಸೊ ಗುರು ಸ್ಪರ್ಶ ಹಾಸ್ಪಿಟಲ್ ಅಂತ ಓಪನ್ ಮಾಡಿದ್ದೀವಿ ಮುನ್ಸಿಪಲ್ ಆಫೀಸ್ ಹಿಂದ್ಗಡೆನೆ. ಅದು ಮಕ್ಕಳ ಸೇವೆ ಆಲ್ಮೋಸ್ಟ್ ಚಿಂತಾಮಣಿಯಲ್ಲಿ ಸ್ವಲ್ಪ ಲ್ಯಾಕಿಂಗ್ ಇದೆ. ಟ್ವೆಂಟಿ ಫೋರ್ ಅವರ್ ಸರ್ವಿಸ್ ಎಲ್ಲೂ ಕೊಡ್ತಾ ಇಲ್ಲ. ಆದ ಕಾರಣದಿಂದ ಒಂದು ಸ್ಟೆಪ್ ನಾವು ಮುಂದೆ ಹೋಗಿ, ಮಕ್ಕಳದ್ದು ಏನೇ ಸ್ವಲ್ಪ ಸಮಸ್ಯೆ ಇದ್ರೂ ಒಂಬತ್ತು ಗಂಟೆ ಮೇಲೆ ಚಿಂತಾಮಣಿಯಲ್ಲಿ ಅವು ಚಿಕಿತ್ಸೆ ಎಲ್ಲೂ ಲಭ್ಯವಾಗ್ತಿರ್ಲಿಲ್ಲ. ಒಂದು ಗಮನಕ್ಕೆ ಇಟ್ಕೊಂಡು ನಾವು ನಮ್ಮ ಆ, ಆ, ಸ್ವಲ್ಪ ಕಷ್ಟಪಟ್ಟಾದರೂ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಸಮುದಾಯದವ್ರದ್ದು ಸ್ವಲ್ಪ ನೀವು ನಿಮ್ಮ ಸಪೋರ್ಟ್ ತುಂಬ ಬೇಕಾಗುತ್ತೆ. ಯಾರೇ ಇದ್ರು ಮಕ್ಕಳು ಸ್ವಲ್ಪ ರೆಫರ್ ಮಾಡಿ ಮತ್ತು ಅವ್ರು ಡೆಲಿವರಿ ಮಾಡಿಸ್ತಾರೆ. ಸೊ ರಾತ್ರಿ ಹನ್ನೆರಡು ಗಂಟೆ ಬಂದರೂ ನೋಡೋದಿರುತ್ತೆ, ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಬಂದರೂ ನೋಡೋದಿರುತ್ತೆ. ಸೊ ಇದೊಂದು ಗಮನದಲ್ಲಿ ಇಟ್ಕೊಂಡು ಯಾರೇ ಮಕ್ಕಳು ಇದ್ರು ರೆಫರ್ ಮಾಡಿ.
ದಲ್ಲಿ ಓದಿ ಇಂಗ್ಲಿಷ್ ಫ್ಲೋ ಫ್ಲೂಯೆನ್ಸಿ ಇರೋದ್ರಿಂದ ನಾನು ಇಂಗ್ಲಿಷ್ನಲ್ಲಿ ಮಾತಾಡ್ತೇನೆ. So I like to address the students who have come here today mainly. There's nothing much to address the elders because they're all seen all experiences in their life. Firstly, in spite of education, be responsible to the society. Society is very important for you guys. The first basic aspect what I would like to point here is global warming. Do you know what is global warming? Can anybody tell what is global warming?
ಸ್ಟೂಡೆಂಟ್ಸ್ ಹೇಳಿದ್ರಮ್ಮ.
ಅಂದ್ರೆ ನಮ್ಮ what you say carbon fuels ನ ಈ ಕಾರ್ಸ್, ಎ ಸಿಸ್ ಎಲ್ಲ ಆಚೆ ಬಿಡ್ತಿದೆಯಲ್ಲ, ಅದರಿಂದ ಆಗ್ತಿರುವಂತ ಪ್ರಕೃತಿಯ ವಿಪರೀತದ ವೈ ವೈಕೋಪಗಳು ವಿಕೋಪಗಳು, the environmental disasters happening today. So ದಯವಿಟ್ಟು try to reduce carbon emission. ಅದು ಹೇಗೆ ರೆಡ್ಯೂಸ್ ಮಾಡೋದಂದ್ರೆ ಎಲೆಕ್ಟ್ರಿಸಿಟಿ ವೆಹಿಕಲ್ಸ್ ಯೂಸ್ ಮಾಡೋದು, E V vehicles, bike, scooters, cars, lot of ಇದೆ ಏನಂತಾರೆ ನಿಮ್ಮ ಕಾರ್ಬನ್ ಕಡಿಮೆ ಮಾಡೋದು ನಂಬರ್ ಒನ್. ಈಗ ಬೆಂಗಳೂರು ಪ್ಲಸ್ ಲೋಕಲ್ ಅಲ್ಲಿ ಕೂಡ ಡ್ರಗ್ ಪೆಡ್ಲಿಂಗ್, ಡ್ರಗ್ ಯೂಸಸ್ ಜಾಸ್ತಿ ಆಗ್ತದೆ. ಮಕ್ಕಳ ಸ್ಕೂಲಿಂಗ್ಸ್ ಇರ್ಬೋದು, ಕಾಲೇಜಲ್ಲಿ ಇರ್ಬೋದು. ಅದು ಒಂದು ದಯವಿಟ್ಟು be responsible for yourself, for your life. ನಿಮ್ಮ ಲಿಮಿಟ್ಸ್ ಏನಿದೆ ಅಷ್ಟರಲ್ಲಿರಿ. ಮನೆ ತಂದೆ ತಾಯಿ ನಮ್ಗೆ ಫ್ರೀಡಮ್ ಕೊಡಲ್ಲ, ಅದು ಇದು ಅಂತಿರಲ್ವಾ, ಅದ್ ಏನೋ ಒಂದು ಕಾರಣ ಇರುತ್ತೆ. ನಿಮ್ ಲಿಮಿಟ್ಸ್ ಅಲ್ಲಿ ನೀವಿದ್ದು ನಿಮ್ ರೆಸ್ಪಾನ್ಸಿಬಿಲಿಟಿ ಆಗಿ ನಿಮ್ ಲೈಫ್ ಮುಂದೆ ತಗೊಂಡೋಗೋಕೆ ಟ್ರೈ ಮಾಡಿ. ವಿದ್ಯಾಭ್ಯಾಸ ಇರ್ಲಿ, ನಿಮ್ಮ what is your future, ನಿಮ್ ಫ್ಯೂಚರ್ ನಿಮ್ ಕೈಯಲ್ಲಿ ಇರ್ಬೇಕು. ಯಾರೋ ಹೇಳ್ತಾರೆ ಏನೋ ಮಾಡ್ತೀನಿ ಅನ್ನೋದಲ್ಲ, you have to be responsible yourself. ಒಂದು ಪ್ಲಾಸ್ಟಿಕ್ ಪೇಪರ್ ಇರ್ಲಿ, ಒಂದು ಕಪ್ ಇರ್ಲಿ, ನಮ್ಮ ಮನೆಯಲ್ಲಿ ಹೇಗೆ ಪ್ಲಾಸ್ಟಿಕ್ ವೇಸ್ಟ್ ನ ಡಿಸ್ಪೋಸ್ ಮಾಡ್ತೀವಿ, ಅದೀಗ ಮೈನ್ ಸಿಟೀಸ್ ಅಲ್ಲಿ, ಟೌನ್ಸ್ ಅಲ್ಲೂ ಅಷ್ಟೇ, ರೋಡ್ಸ್ ಅಲ್ಲೆಲ್ಲ ಎಷ್ಟೆಷ್ಟು ಗಾರ್ಬೇಜ್ ಬಿದ್ದಿರುತ್ತೆ. ನಾವು ಎಜುಕೇಟೆಡ್ಸೇ ಆಗಿರ್ತೀವಿ, ಬಟ್ ಯಾರು ಅದನ್ನ ಸೀರಿಯಸ್ ಆಗಿ ತಗೊಳ್ತಿಲ್ಲ. ಅರ್ಥ ಆಗ್ತಿದ್ಯಾ ನಿಮ್ಗೆ? Students, to all the youngsters I am talking about, you have to be very responsible citizens. ನೀವೆಲ್ಲ ದೇಶದ ಮುಂದಿನ ಪ್ರಜೆಗಳು, ಏನಂತಾರೆ, you are the stars of the country. So you have to be very responsible in this. Solid waste management ಅಂದ್ರೆ ಏನಂದ್ರೆ ತ್ಯಾಜ್ಯ ವಿಲೇವಾರಿ ಅಂತಾರೆ. ನಿಮ್ ಎಜುಕೇಶನ್ ಮನೆಯಿಂದಾನೇ ಶುರುವಾಗುತ್ತೆ, ಶಾಲೆಯಿಂದ ಅಲ್ಲ, ಮನೆಯಿಂದಾನೇ ಎಜುಕೇಶನ್ ಶುರುವಾಗುತ್ತೆ. ಶಾಲೆ ಅಂದ್ರೆ ತಾಯಿ ತಂದೆ ಫಸ್ಟ್ ಗುರುಗಳು, ಅವ್ರು ಕಲಿಸ್ತಾರೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಒಂದು ನಾವು ಹಂತಕ್ಕೆ ಮೆಚೂರ್ ಆದಾಗ ನಮಗ್ ಗೊತ್ತಾಗತ್ತೆ, ನಾವು ಕಲಿತೀವಿ. ಸೊ ಮನೆಯಿಂದಾನೇ waste disposal management, limit limitations, society ಏನಂತಾರೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಾರೆ. ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ತುಂಬಾ ಇರ್ಬೇಕು ಈಗಿನ ಕಾಲದ ಮಕ್ಕಳಿಗೆ.
ನಾವು ಸಂಘ ರಚನೆ ಮಾಡಿ ಸಂಘ ರಿಜಿಸ್ಟ್ರೇಷನ್ ಮಾಡಿದ್ಮೇಲೆ ಕುಂಡಳ್ಳಿ ಕೃಷ್ಣಮೂರ್ತಿ ಅವರ ಮುಖಂಡತ್ವದಲ್ಲಿ ಎಲ್ಲ ನಲವತ್ತೊಂದು ಸದಸ್ಯರು ಸಭೆ ಸೇರಿದಾಗ ಸಂಘದ ವತಿಯಿಂದ ಏನಾದರೂ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕು, ಜನಪರ ಕಾರ್ಯಕ್ರಮ, ಸಮುದಾಯ ಪರ ಕಾರ್ಯಕ್ರಮನ ಹಮ್ಮಿಕೋಬೇಕು ಅಂತ ಒಂದು ದಿಟ್ಟ ನಿರ್ಧಾರದೊಂದಿಗೆ ಕೂತ್ಕೊಂಡಾಗ ನಮ್ಮಲ್ಲಿ ಹಲವಾರು ಸಲಹೆಗಳು ಬಂತು, ಬೇರೆ ಬೇರೆ ಕಾರ್ಯಕ್ರಮಗಳ ಸಲಹೆ ಬಂತು. ಆದ್ರೆ ಕೊನೆಗೆ ಫಸ್ಟ್ ಇಂಪಾರ್ಟೆನ್ಸು ಪ್ರತಿಭಾ ಪುರಸ್ಕಾರಕ್ಕೆ ಕೊಟ್ವಿ. ಯಾಕೆ ಅಂದ್ರೆ ಈ ಸಮಾಜದಲ್ಲಿ ಕಡಿಮೆ ಬಡತನದಿಂದ ಮಿಡ್ಲ್ ಕ್ಲಾಸ್ ಹೋಗ್ಬೇಕಂದ್ರು, ಮಿಡ್ಲ್ ಕ್ಲಾಸ್ ಇಂದ ರಿಚ್ ಕ್ಲಾಸ್ ಹೋಗ್ಬೇಕಂದ್ರೂ ಸಹ ಪ್ರಮುಖ ವೇದಿಕೆ, ಪ್ರಮುಖ ಅಸ್ತ್ರ, ಪ್ರಮುಖ ದಾರಿ ಏನೇ ಕರೀಲಿ, ವೆರಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ವಿದ್ಯಾಭ್ಯಾಸ, ಜೊತೆಗೆ ಆಸ್ತಿ ಪಾಸ್ತಿ. ಈ ಆಸ್ತಿ ಪಾಸ್ತಿ ಇರೋರು ಸಹ ಸಮಾಜದಲ್ಲೇ ಅಭಿವೃದ್ಧಿ ಆಗ್ಬೋದು. ಜೊತೆಗೆ ವೆರಿ ಇಂಪಾರ್ಟೆಂಟ್, ಒಬ್ಬ ಬಡವನು ಸಹ ಶ್ರೀಮಂತನಾಗ್ಬೋದು ಅಂದ್ರೆ ಒಂದೇ ಒಂದು ಅಸ್ತ್ರ ವಿದ್ಯಾಭ್ಯಾಸ. ಈ ವಿದ್ಯಾಭ್ಯಾಸಕ್ಕೆ ನಮ್ಮದೇ ಆಗಿರ್ತಕ್ಕಂಥ ಏನಾದ್ರೂ ಒಂದು ಸಹಕಾರ ಮಾಡ್ಬೇಕು, ನಾವು ಪ್ರೋತ್ಸಾಹ ನೀಡ್ಬೇಕು ಅಂತ ಅವಾಗ ಯೋಚನೆ ಮಾಡಿದಾಗ ನಾವು ಈ ತರ ನಮ್ಮ ಸಮುದಾಯದಲ್ಲಿ ಯಾರೆಲ್ಲ ವಿದ್ಯಾಭ್ಯಾಸನ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ನಲ್ಲಿ ತೇರ್ಗಡೆ ಆಗ್ತಾರೆ, ಒಳ್ಳೆ ಅಂಕಗಳು ತಗೊಂಡಿರ್ತಾರೆ, ಅವ್ರಿಗೆ ಪ್ರೋತ್ಸಾಹಧನ, ಪ್ರೋತ್ಸಾಹ ಇಲ್ಲಿ ಕರೆದು, ವೇದಿಕೆಗೆ ಕರೆದು ಅವ್ರಿಗೆ ಏನೋ ಒಂದು ನಮ್ಮ ಕಡೆಯಿಂದ ಒಂದು ಸರ್ಟಿಫಿಕೇಟ್, ಶೀಲ್ಡು, ಅವ್ರಿಗೆ ಒಂದು ಸಣ್ಣ ನಗದು ನೀಡಿದ್ರೆ ಖಂಡಿತ ಅವ್ರಿಗೆ ಒಳ್ಳೆ ಎನ್ಕರೇಜ್ಮೆಂಟ್ ಸಿಗುತ್ತೆ ಅಂತ ನಾವು ಹನ್ನೆರಡು ವರ್ಷಗಳ ಹಿಂದೆ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ವಿ. ಸತತವಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ. ಕಳೆದ ವರ್ಷ ಐವತ್ತು ವಿದ್ಯಾರ್ಥಿಗಳಿಗಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನ ನೀಡಿದ್ವಿ. ಈ ವರ್ಷ ಅಪ್ಲಿಕೇಶನ್ಸ್ ಬಂದಿರೋದೇ ಕಡಿಮೆ. ಅದಕ್ಕೆಲ್ಲ ಕಾರಣ ನಿಮ್ಗೆ ಗೊತ್ತಿದೆ. ಈ ಸಲ ಎಕ್ಸಾಮ್, ಎಸ್ ಎಲ್ ಸಿ ಎಕ್ಸಾಮ್ಗೆ ತುಂಬಾ ಸ್ಟ್ರಿಕ್ಟ್ ಮಾಡಿದ್ದಾರೆ. ಕ್ಯಾಮ್ರಾಗಳೆಲ್ಲ ಹಾಕಿ ತ್ರೀ ಸ್ಟೆಪ್ಸ್ ಅಲ್ಲಿ ಎಕ್ಸಾಮ್ ಮಾಡಿದ್ದಾರೆ. ಫಸ್ಟ್ ಸ್ಟೆಪ್ಸ್ ಅಲ್ಲಿ ಫೈಲ್ ಫೈಲ್ ಆಗಿರೋರಿಗೆ ಸೆಕೆಂಡ್ ಸ್ಟೆಪ್, ಥರ್ಡ್ ಸ್ಟೆಪ್. ಮೊನ್ನೆ ರೀಸೆಂಟ್ ಆಗಿ ಒಂದು ಥರ್ಡ್ ಸ್ಟೆಪ್ ಎಕ್ಸಾಮ್ ನಡೀತು ಎಸ್ ಎಲ್ ಸಿ. ಈ ರೀತಿಯಾಗಿ ಈ ಎಲ್ ಸಿ ಈ ಸಾರಿ ಎಸ್ ಎಲ್ ಸಿ ನಲ್ಲಿ ಉತ್ತೀರ್ಣರಾಗಿರೋರು ಬಹಳ ಕಡಿಮೆ. ಅದ್ರಲ್ಲಿ ನಮ್ಗೆ ಅಪ್ಲಿಕೇಶನ್ಸ್ ಬಂದಿರೋದು ಬಹಳ ಕಡಿಮೆ.
ಕಾರ್ಯದರ್ಶಿಗಳು ಹೇಳಿದಂತೆ ಹನ್ನೆರಡು ವರ್ಷಗಳಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಆಗಬೇಕಾದ್ರೆ ಎಷ್ಟೋ ಕಾಣದ ಕೈಗಳು ಈ ಪ್ರತಿಭಾ ಪುರಸ್ಕಾರಕ್ಕಾಗಿ ಅನೇಕರು ನಮ್ಮ ಸಂಘದ ಪದಾಧಿಕಾರಿಗಳು ಕೇಳಿದಾಗ ನಮ್ಮ ಜನಾಂಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಅವರು ತುಂಬ ಹೃದಯದಿಂದ ಅವರು ನಮಗೆ ಪ್ರತಿಭಾ ಪುರಸ್ಕಾರಕ್ಕೆ ಆಗ್ತಕ್ಕಂಥ ಒಂದು ನೆರವನ್ನ ನೀಡ್ತಾ ಬಂದಿದ್ದಾರೆ. ಅನೇಕ ಜನ ವಿದ್ಯಾರ್ಥಿಗಳು ಸುಮಾರು ಹನ್ನೆರಡು ವರ್ಷಗಳಿಂದ ಇಲ್ಲಿ ಪ್ರತಿಭಾ ಪುರಸ್ಕಾರವನ್ನು ತಗೊಂಡೋಗಿ ಅವರೆಲ್ಲ ಸುಮಾರು ಉನ್ನತವಾದ ಹುದ್ದೆ, ಸಾಫ್ಟ್ವೇರ್ ಇಂಜಿನಿಯರ್ಗಳು ಎಲ್ಲ ಆಗಿರ್ತಾರೆ. ನಾವು ಪ್ರತಿ ಸಾರಿ ಕೂಡ ಅವರು ಪ್ರತಿಭಾ ಪುರಸ್ಕೊಂಡ್ ಪುರಸ್ಕಾರ ನೀಡಿದ ಮೇಲೆ ವಿದ್ಯಾರ್ಥಿಗಳ ಅನಿಸಿಕೆಗಳನ್ನು ಕೇಳಿದಾಗ ಸುಮಾರು ವಿದ್ಯಾರ್ಥಿಗಳು ನಾನು ಕೂಡ ಹುದ್ದೆಗೆ ಹೋದ್ಮೇಲೆ ಈ ಗಾಣಿಗ ಸಂಘಕ್ಕೆ ನಾನು ದೇಣಿಗೆಯನ್ನು ಕೊಡ್ತೀನಿ ಅಂತೇಳಿ ಸುಮಾರು ಜನ ಆಶ್ವಾಸನೆ ಕೊಟ್ಟು ಹೋಗ್ತಾರೆ. ಆದ್ರೆ ಇಲ್ಲಿ ಬೆರಳೆಣಿಕೆ ಜನ ಮಾತ್ರನೇ ಈಗ ನಮ್ಮನ್ನು ಜ್ಞಾಪಿಸ್ಕೊಂತಾರೆ. ಅಟ್ಲೀಸ್ಟ್ ಅವರೆಲ್ಲ ಒಳ್ಳೆ ಹುದ್ದೆಗಳಿಗೆ ಹೋದಾಗ ಕನಿಷ್ಠ ಒಂದು ಐದು ವರ್ಷ ಆದ್ರೂ ಕೂಡ ಅವರು, ನೀವು ಕೂಡ ಒಳ್ಳೆ ಹುದ್ದೆಗಳಿಗೆ ಹೋದಾಗ ನಮ್ಮ ಈ ಈ ತರ ಹನ್ನೆರಡು ವರ್ಷ ನಡ್ಕೊಂಡು ಬರ್ಬೇಕಾಗಿದ್ರೆ ಎಲ್ಲ ಜ್ಞಾಪಕ ಮಾಡ್ಕೋಬೇಕು. ಇಲ್ಲಿ ತಗೊಂಡೋಗಿ ಆಮೇಲೆ ಅವ್ರು ಒಳ್ಳೆ ಹುದ್ದೆಗೆ ಹೋದ್ಮೇಲೆ ಕೆಲವರೆಲ್ಲ ನೀಡ್ತಾ ಇದ್ದಾರೆ. ನೀವು ಅಷ್ಟೇ ವಿದ್ಯಾರ್ಥಿಗಳು ಇವತ್ತೇನು ನಿಮ್ಮನ್ನು ಗುರುತಿಸಬೇಕು. ಬೇರೆ ಸಮಾಜದಲ್ಲೆಲ್ಲ ಪ್ರತಿಭಾ ಪುರಸ್ಕಾರ ಕೊಡ್ತಾ ಇರ್ತಾರೆ, ಆದ್ರೆ ನಮ್ಮ ಜನಾಂಗದವ್ರಿಗೂ ಕೂಡ ಪ್ರತಿಭಾ ಪುರಸ್ಕಾರ ನಮ್ಮ ಹಿಂದಿನಿಂದ ನಡ್ಕೊಂಡು ನಡ್ಕೊಂಡು ಇಲ್ಲಿವರೆಗೂ ನಡ್ಸ್ಕೊಂಡ್ ಬಂದಿದ್ದಾರೆ. ಮಾನ್ಯ ವೇದಿಕೆಯಲ್ಲಿ ಇರ್ತಕ್ಕಂಥ ಗಣ್ಯರು ತಿಳಿಸಿದಂತೆ ನೀವೆಲ್ಲರೂ ಕೂಡ ಶಿಸ್ತನ್ನ ಮೊದಲು ಅಳವಡಿಸ್ಕೋಬೇಕು. ನಿಮ್ಮ ತಂದೆ ತಾಯಿಗಳು ನಾವೆಲ್ಲ ಓದ್ತಕ್ಕಂಥ ಸಂದರ್ಭದಲ್ಲಿ ಎಸ್ ಎಲ್ ಸಿಗೆ ಹತ್ತು ಸಾವಿರ ಆಗಿದ್ರೆ ಸಾಕಾಗ್ತಾ ಇತ್ತು. ಆದ್ರೆ ಇವತ್ತಿನ ದಿನದಲ್ಲಿ ಎಸ್ ಎಲ್ ಸಿ ಆಗೋ ಅಷ್ಟೊತ್ತಿಗೆ ಹತ್ತು ಲಕ್ಷ ಆಗ್ತಕ್ಕಂಥ ದಿನಗಳು ಬಂದ್ಬಿಟ್ಟಿವೆ ಇವಾಗೆಲ್ಲ ಕೂಡ. ನಿಮ್ಮ ತಂದೆ ತಾಯಿಗಳು ಕೂಡ ಈಗ ಮೊದಲು ಅವಾಗ ಫೀಸ್ ಕೇಳಿದ್ರೆ ಪಾಪ ಅವ್ರ ತಂದೆ ತಾಯಿ ಅದನ್ನು ಹೊಂದಾಣಿಕೆ ಮಾಡಕ್ಕೆ ಹದಿನೈದರಿಂದ ಇಪ್ಪತ್ತು ದಿನ ತಗೊಂಡು ಹೊಂದಾಣಿಕೆ ಮಾಡ್ಕೊಡ್ತಾ ಇದ್ರು. ಇವತ್ತು ಹೆಂಗಿದೆ ಅಂತಂದ್ರೆ ಅವ್ರ ಪೋಷಕರು ಎಷ್ಟೇ ಕಷ್ಟ ಇರಲಿ, ನಾಳೆ ಫೀಸ್ ಕಟ್ಟಲ್ಲಪ್ಪ, ನಾಳೆ ಫೀಸ್ ಕಟ್ಟಬೇಕು ಅಂತ ವಿದ್ಯಾರ್ಥಿ ಹೇಳಿದ್ರೆ ಅವ್ರ ಕಷ್ಟ ನೂರಿರ್ಲಿ, ಸಂಜೆ ನಾಳೆ ಸಂಜೆ ಅಷ್ಟೊತ್ತಿಗೆ ಸಾಲ ಮಾಡಿ ನಿಮ್ ಫೀಸ್ ಕಟ್ತಾರೆ. ಸೊ ಅದರಿಂದ ಅದನ್ನ ಗಮನದಲ್ಲಿಟ್ಕೊಂಡು ನಮಗ ಓದಿಸ್ತಕ್ಕಂಥ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಗೌರವ ತಂದು ನೀವೆಲ್ಲ ಉನ್ನತ ಹುದ್ದೆಗಳಿಗೆ ಹೋಗಿ ಸಮಾಜವನ್ನು ಕೂಡ, ಈಗ ಮೇಡಮ್ ಅವರು ಆದ್ರೆ ಹೇಳ್ತಾ ಇದ್ರು, ಸಮುದಾಯಕ್ಕೆ ಸಮುದಾಯದ ಬಗ್ಗೆ ನಾವು ಏನಾದ್ರೂ ಒಂದು ಮಾಡ್ಬೇಕು ಅಂತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ಇದ್ರೆ ಅದಷ್ಟು ಕತೆ ಆಗುತ್ತೆ ಅಂತೇಳಿ. ಸೊ ದಯವಿಟ್ಟು ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ, ಇಲ್ಲಿ ಕೊಡ್ತಕ್ಕಂಥ ಒಂದು ಪ್ರತಿಭಾ ಪುರಸ್ಕಾರ ನಿಮ್ಗೆ ಏನ್ ದೊಡ್ಡದಾಗಿ ಹೆಲ್ಪ್ ಆಗದೆ ಇರ್ಬೋದು, ಆದ್ರೆ ನಿಮ್ಮನ್ನು ಗುರುತಿಸ್ತಕ್ಕಂಥ ಒಂದು ಕಾರ್ಯ ಇದೆಯಲ್ಲ, ಅದು ಮಹತ್ತರವಾಗಿರ್ತಕ್ಕಂಥ ಕೆಲಸ.
ಹನ್ನೆರಡನೇ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಪ್ರಯುಕ್ತ ಇವತ್ತಿನ ವಿಶೇಷ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಚಿಂತಾಮಣಿಯ ಹೆಸರಾಂತ ಸಾಹಿತಿಗಳು, ಕವಿಗಳು ಆದಂತಹ ಅನೇಕ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂತಹ ಉತ್ನೂರು ರಾಜಮ್ಮನವರ ಪುತ್ರರು ಹಾಗೂ ಅವರ ತಂದೆಯಾದಂತಹ ವಿಶ್ವನಾಥ್ ಶೆಟ್ಟಿಯವರು ಬಹಳ ಹೆಸರಾಂತ ವಕೀಲರಾಗಿ ಕೆಲಸ ಮಾಡಿದ್ದಾರೆ. ಅವರ ಸುಪುತ್ರರಾದಂಥ ವಿಜೇತ್ರವರು ಈ ದಿನ ನಮ್ಮ ಗಾಣಿಗ ಸಮುದಾಯದ ಹೆಮ್ಮೆಯ ಪುತ್ರರಾಗಿರ್ತಾರೆ. ಅವರು ಸೆಷನ್ಸ್ ನ್ಯಾಯಾಧೀಶರು ಸಹ ಆಗಿರ್ತಾರೆ. ಅವ್ರನ್ನ ಈ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಆಹ್ವಾನಿಸಬೇಕಾದ್ರೆ ನಮಗೆ ಕೆಲವು ಸೂಚನೆಗಳಿತ್ತು. ಈ ಕಾರ್ಯಕ್ರಮಕ್ಕೆ ಅವರು ಬರಬೇಕಾದ್ರೆ ಇದಕ್ಕೆ ಮೂಲ ಕಾರಣ ದಯವಿಟ್ಟು ಯಾರು ಮಾತಾಡಬೇಡಿ, ಒಂದು ಸ್ವಾಮಿಯವರು. ನಾವು ಯಾವ ತರ ಗಾಣಿಗ ಸಮುದಾಯ ಹಿಂದುಳಿದ ವರ್ಗ ಮೈಕ್ರೋಸ್ಕೋಪಿಕ್ ಮೈನಾರಿಟಿ ಆಗಿದ್ದೇವೆ, ಅವರು ಸಹ ಅದೇ ಒಂದು ಗುಂಪಿಗೆ ಸೇರ್ತಾರೆ. ಹಾಗಾಗಿ ಅವರು ನಮ್ಮ ನ್ಯಾಯಾಧೀಶರಿಗೆ ಒಂದೇ ಒಂದು ಮಾತು ಹೇಳಿದ್ರು, ಸರ್ ನೀವು ನಾವು ಸಮಾಜಕ್ಕೆ ಸಮಾಜದ ಕಣ್ಣಿಗೆ ಕಾಣದೇನೆ ಇರ್ತಕ್ಕಂಥ ಒಂದು ಸಮಾಜದಲ್ಲಿ ಹುಟ್ಟಿದ್ದೇವೆ, ನಮಗೆ ಈ ಕಟ್ಲೆಗಳು ಯಾವುದು ಕೆಲಸ ಮಾಡಲ್ಲ. ಈ ಅಂತ ಒಂದು ಸಣ್ಣ ಕಾರ್ಯಕ್ರಮಕ್ಕೆ, ಸಣ್ಣ ಸಮುದಾಯದ ಕಾರ್ಯಕ್ರಮಕ್ಕೆ ನೀವು ಬಂದ್ರೆ ಅದು ಬಹಳಷ್ಟು ಜನಕ್ಕೆ ಪ್ರೋತ್ಸಾಹದಾಯಕವಾಗಿರ್ತದೆ, ನೀವು ದಯವಿಟ್ಟು ಬರಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪರವಾಗಿ ಅವರು ನಮ್ಮ ವೆಂಕಟರಮಣ ಸ್ವಾಮಿ ಸ್ನೇಹಿತರಂತ ವೆಂಕಟರಮಣ ಸ್ವಾಮಿಯವರು ನ್ಯಾಯಾಧೀಶರನ್ನ ಕೇಳ್ಕೊಂಡಾಗ ಅವರು ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಭವ್ಯವಾದ ಒಂದು ಸ್ವಾಗತವನ್ನು ಕೋರೋಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಮಕ್ಕಳು, ಇವತ್ತು ಏನು ನೀವು ಪ್ರತಿಭಾ ಪುರಸ್ಕಾರವನ್ನ ಈ ಸಂಘದ ಮುಖಾಂತರ ಪಡೀತಾ ಇದ್ದೀರಾ, ನಿಮಗಾಗಿ ನೀವೇ ಒಂದು ಕ್ವಶನ್, ಯಾಕೆ ಇವ್ರನ್ನ ಕರೀತಾರೆ, ಯಾಕೆ ನಮ್ಗೆ ಈ ಪ್ರೋತ್ಸಾಹವನ್ನು ಕೊಡ್ತಾರೆ? ಈ ಪ್ರೋತ್ಸಾಹ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಬಹಳಷ್ಟು ತಯಾರಿ ಮಾಡ್ಕೋಬೇಕಾಗ್ತದೆ ನಾವು ಸಹ. ಇದು ಯಾವುದೇ ಒಂದು ಶಾಶ್ವತ ಠೇವಣಿ ಮುಖಾಂತರ ಮಾಡುವಂತಹ ಕಾರ್ಯಕ್ರಮ ಅಲ್ಲ ಇದು. ಇದರ ಹಿಂದೆ ನಮ್ಮ ಶ್ರಮದ ಜೊತೆಗೆ ಅನೇಕ ಕಾಣದ ಕೈಗಳು, ದಾನಿಗಳು ತಮ್ಮ ಪ್ರೋತ್ಸಾಹವನ್ನು ಕೊಡ್ತಾ ಇರೋದಕ್ಕೆ ಕಾರಣಕ್ಕೆ ನಾವು ಈ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಅವರಿಗೆ ಎಂಟೈರ್ ನಮ್ಮ ಗಾಣಿಗ ಸಮುದಾಯದ ಪರವಾಗಿ ಈ ಸಭೆಯ ಮುಖಾಂತರ ಅವರೆಲ್ಲರೂ ಸಹ ಸಹ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು ಸಹ ಅರ್ಪಣಕ್ಕೆ ನಾನು ಇಷ್ಟಪಡ್ತೇನೆ. ಅವರಿಲ್ಲದೆ ಇದ್ದ ಈ ಕಾರ್ಯಕ್ರಮ ಇಲ್ಲ. ನಾವು ಏನು ಈ ಗಾಣಿಗ ಸಂಘ ಏನು ಹುಟ್ಟುಹಾಕಿದಾಗ ಎರಡ್ ಸಾವಿರದ ಹನ್ನೊಂದರಲ್ಲಿ ಆವತ್ತು ನೀವು ಸದಸ್ಯ ಶುಲ್ಕ ಏನು ನಾವು ಕಲೆಕ್ಟ್ ಮಾಡಿದ್ದೇವೆ, ಅವತ್ತಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಇದ್ದಿದ್ದು ಇವತ್ತು ಮೂರು ಲಕ್ಷ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಠೇವಣಿ ಮುಖಾಂತರ ಕರ್ನಾಟಕ ಬ್ಯಾಂಕಿನಲ್ಲಿ ಹಾಗೆ ಉಳಿಸ್ಕೊಂಡು ಬಂದಿದ್ದೇವೆ. ಏನು ಈ ಪ್ರತಿಭಾ ಪುರಸ್ಕಾರಕ್ಕೆ ದಾನಿಗಳಿಂದ ಕಲೆಕ್ಟ್ ಮಾಡುವಂತ ಇದನ್ನೇ ನಾವು ಉಪಯೋಗಿಸ್ಕೊಳ್ತಾ ಇದ್ದೇವೆ. ಇದುವರೆಗೆ ಹೇಳಿದ್ವಿ, ಯಾಕೆ ಕರಿತೀವಿ ಇವ್ರನ್ನ ಅಂತ, ಯಾಕೆ ನಿಮ್ಗೆ ಈ ಪ್ರತಿಭಾ ಪುರಸ್ಕಾರವನ್ನು ಕೊಡಬೇಕು ಅಂತ. ಹಣದ ಒಂದು ಇದಕ್ಕಲ್ಲ, ನಿಮಗೆ ನಮ್ಮ ಸಮಾಜ ನಿಮ್ಮ ಹಿಂದೆ ಇದೆ, ನಮ್ಮ ಸಮುದಾಯ ನಿಮ್ಮ ಹಿಂದೆ ಇದೆ, ನೀವು ಇನ್ನಷ್ಟು ಓದಿ ಮುಂದೆ ಬನ್ನಿ ಅಂತ ಹೇಳೋದಕ್ಕೆ ನಿಮಗೆ ಈ ಪ್ರತಿಭಾ ಪುರಸ್ಕಾರ ಕೊಡೋದು. ನಂತರ ಯಾರು ಇವತ್ತು ನಾವು ಸನ್ಮಾನಿತರು ಏನಿದ್ದಾರೆ ಅವ್ರನ್ನ ಯಾಕೆ ಕರೀತೀವಪ್ಪ ಅಂತಂದ್ರೆ, ಏನು ನೋ ಪೇನ್ ನೋ ಗೇನ್ ಅಂತ. ಕಷ್ಟ ಇಲ್ಲದೆ ಇದ್ರೆ, ಕಷ್ಟಪಡದೆ ಕಷ್ಟಪಡದೆ ಇದ್ರೆ ಏನನ್ನೂ ಸಾಧಿಸೋಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಮ್ಮ ಸಮುದಾಯದಲ್ಲಿ ಏನು ಸಾಧನೆ ಮಾಡಿರ್ತಾರೆ, ಸಾಧಕರಿದ್ದಾರೆ, ಅವ್ರನ್ನ ನಿಮಗೆ ಪರಿಚಯ ಮಾಡೋದಕ್ಕೆ ನೀವು ಅವ್ರನ್ನ ನಾವು ಇವತ್ತು ಕರೆದಿದ್ದೇವೆ. ಪ್ರತಿ ಸಲನೂ ಇದೇ ಕೆಲಸನ ಮಾಡ್ತಾ ಇದ್ದೇವೆ. ಅವರ ಮುಖಾಂತರ ಅವರನ್ನು ಅವ್ರು ಏನು ಸಾಧನೆ ಮಾಡಿದ್ದಾರೆ ಅವರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ನೀವು ನೀವು ಇನ್ನಷ್ಟು ಮುಂದೆ ಬಂದು ಈ ಸ ನೀವು ಮುಂದೆ ಬನ್ನಿ, ಸಮುದಾಯಕ್ಕೂ ಸ್ವಲ್ಪ ಸಹಾಯ ಮಾಡಿ, ಅವರನ್ನು ಗುರುತಿಸಿ. ನೀವು ನೋಡಿ, ಇವತ್ತು ನಾವು ಇಷ್ಟೊಂದು ಏರ್ಪಾಡು ಮಾಡಿದ್ದೇವೆ. ಏನು ಜನಸಂಖ್ಯೆ ಕಮ್ಮಿ ಆಗಿರೋದಕ್ಕೆ ಅದು ಏನೇ ಕಾರಣಗಳಿರ್ಬೋದು, ನಾವು ಮಾತಾಡೋಕೆ ಹೋಗಲ್ಲ. ಹಾಗಾಗಿ ನೀವು ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಅವ್ರನ್ನ ಎತ್ತರಕ್ಕೆ ಬೆಳಿಬೇಕು ಅಂತ ಒಂದು ಮನೋಭಾವನೆ ನಿಮ್ಮಲ್ಲಿ ಬರಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೇನೆ. ಎರಡನೇದಾಗಿ, ಅನೇಕ ಸಮುದಾಯಗಳಿಗೆ, ಸಣ್ಣ ಸಣ್ಣ ಸಮುದಾಯಗಳಿಗೂ ಸಹ ಗುರುಗಳು, ಮಠಗಳು ಬೇಕಾದಷ್ಟಿದೆ. ಆದರೆ ಈ ಹಿಂದೆ ನಮ್ಮ ಗಾಣಿಗ ಸಮುದಾಯಕ್ಕೆ ಯಾವುದೇ ಸ್ವಾಮೀಜಿಗಳಾಗ್ಲಿ ಮಠಗಳಾಗ್ಲಿ ಇದ್ದಿರಲಿಲ್ಲ. ಹಾಗಾಗಿ ಎರಡು ವರ್ಷದ ಹಿಂದೆ ನಮ್ಮ ಸಮುದಾಯದ ಮುಖಂಡರೆಲ್ಲರೂ ಸೇರಿ ಆಗಿನ ಬಿ ಜೆ ಪೂರ್ಣ ಪೂರ್ಣಾನಂದ ಸ್ವಾಮಿ, ಪೂರ್ವಾಶ್ರಮದ ಹೆಸರು ಅದು, ಪೂರ್ವಾಶ್ರಮದ ಹೆಸರು ಬಿ ಜೆ ಪುಟ್ಟಸ್ವಾಮಿ ಅಂತ. ಅವರು ಈ ಜನಾಂಗಕ್ಕೋಸ್ಕರ ತಮ್ಮ ಅನೇಕ ಒಂದು ತ್ಯಾಗವನ್ನ ನಾವು ಸ್ಮರಿಸ್ಕೋಬೇಕಂತ ಅವ್ರು ಮಾಡಿದಂತ ಒಂದು ತ್ಯಾಗವನ್ನ, ಅವರು ಅತ್ಯಂತ ಉನ್ನತ ಹುದ್ದೆಯಲ್ಲಿದ್ದು ರಾಜ್ಯ ಸರ್ಕಾರದ ಸಚಿವರಾಗಿದ್ದುಕೊಂಡು ಈ ಸಮಾಜಕ್ಕೋಸ್ಕರ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ ನೆಲಮಂಗಲದ ಹತ್ರ ಹತ್ತು ಎಕರೆ ಜಮೀನು ಮಾಡಿದ್ದಾರೆ, ಸಮುದಾಯ ಭವನ ಕಟ್ಟಿದ್ದಾರೆ, ಉಚಿತವಾದಂತಹ I C S C ಸಿಲೆಬಸ್ನ ಒಂದು ಇದು ಪಡ್ಕೊಂಡು ಶಾಲೆಗಳನ್ನು ಸಹ ಆರಂಭ ಮಾಡಿದ್ದಾರೆ, ವಸತಿ ವಸತಿ ಸೌಲಭ್ಯ ಸಹ ಮಾಡಿದ್ದಾರೆ. ಅವರು ಇವತ್ತು ನಮ್ಮ ಸಮುದಾಯದ ಸ್ವಾಮೀಜಿಗಳಾಗಿದ್ದಾರೆ. ಹಾಗಾಗಿ ನಾವೆಲ್ಲರೂ ಸೇರಿ ಅವ್ರನ್ನ ಸ್ಮರಿಸ್ಕೊಳ್ಳಬೇಕಂತ ಒಂದು ಕರ್ತವ್ಯ ನಿಮ್ಮ ನಮ್ಮ ಮೇಲೆ ಎಲ್ಲರ ಮೇಲೆ ಇದೆ. ಮೊನ್ನೆ ದಿವಸ ಆಗಿದೆ, ನಾವೆಲ್ಲರೂ ಸೇರಿ ಗಾಣಿಗ ಸಮುದಾಯದ ಮನೆಗಳಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಅವರ ಒಂದು ಭಾವಚಿತ್ರನ ಇಟ್ಟುಕೊಂಡು ನಾವು ಪ್ರತಿದಿನ ನಾನು ಸ್ಮರಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಒಂದು ನನ್ನ ಒಂದು ಮನವಿಯನ್ನ ಅಲ್ಲಿ ಆ ಸಭೆಯಲ್ಲಿ ನಾನು ಅರ್ಪಿಸಿದೆ. ಅದೇ ತರ ಇವತ್ತು ನನ್ನ ಮನಸ್ಸಿಗೆ ಅನಿಸ್ತು, ಈ ಒಂದು ಈ ಸ್ವಾಮೀಜಿಗಳ ಭಾವಚಿತ್ರವನ್ನ ನೀವೆಲ್ಲರ ಮುಂದೆ ಪ್ರದರ್ಶಿಸಿ ಇಂಥ ಒಂದು ಸ್ವಾಮೀಜಿಗಳು ನಮ್ಗೆ ಸಿಕ್ಕಿರೋದು ನಮ್ಮ ಪುಣ್ಯ. ಯಾಕಪ್ಪ ಅಂತಂದ್ರೆ ನಮ್ಮ ಮನೆ ಕಾರ್ಯಕ್ರಮ ಮಾಡ್ಕೊಳ್ಳೋಕೆ, ನಮ್ಮ ಹೆಂಡತಿ ಮಕ್ಕಳನ್ನ ನೋಡ್ಕೊಳ್ಳೋಕೆ ನಮ್ಗೆ ಸಮಯ ಸಿಗ್ತಾ ಇಲ್ಲ. ಹಾಗಾಗಿ ಸಮುದಾಯಕ್ಕೆ ತಮ್ಮ ಜೀವನವನ್ನೇ ಒಂದು ಮುಡುಪಾಗಿಟ್ಟು ಇವತ್ತು ಸಮುದಾಯದ ಏಳಿಗೆಗಾಗಿ ಅವರು ದುಡಿತಾ ಇದ್ದಾರೆ. ಹಾಗಾಗಿ ಅವರ ಭಾವಚಿತ್ರವನ್ನು ನಮ್ಮ ಎಲ್ಲರ ಮನೆಗಳಲ್ಲಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಸಭೆಯ ಮುಖಾಂತರ ನಾನು ತಮ್ಮೆಲ್ಲರಿಗೂ ಸಹ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ಯಾಕಂದ್ರೆ ನಮ್ಮ ಸಮಾಜದ ಎರಡು ಕಣ್ಣುಗಳು ನಮಗೆ ರಾಜಕೀಯವಾಗಿ ಪ್ರಬಲವಾಗಿರ್ತಕ್ಕಂಥ ಎರಡು ಕಣ್ಣುಗಳು. ಒಂದು we are Sudarshan ಅವರು, ಇದೇ ನಮ್ಮ ಸಮುದಾಯಕ್ಕೆ ಬಹಳಷ್ಟು ಒಂದು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಒಂದು ಕಣ್ಣು. ಎರಡನೇ ಕಣ್ಣು ನಮ್ಮ ಪೂರ್ಣಾನಂದ ಸ್ವಾಮೀಜಿಯವರು. ಇವರು ಈ ಒಂದು ಟು ಎ ಬರಬೇಕಾದ್ರೆ ಇವರ ಒಂದು ಕೊಡುಗೆ ಅಪಾರವಾಗಿದೆ. ಹಾಗಾಗಿ ಈ ಟು ಎ ಏನಿದೆ, ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ವಿದ್ಯಾಭ್ಯಾಸದಲ್ಲಿ ವಿದ್ಯಾಭ್ಯಾಸದಲ್ಲಿ ಈಗಾಗಲೇ ನೀವು ಅದರ ಪ್ರಯೋಜನ ಪಡ್ಕೊಳ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲೂ ಸಹ ನಿಮ್ಮ ಉದ್ಯೋಗಕ್ಕಾಗಲಿ ಇನ್ನೊಂದಕ್ಕಾಗಲಿ ಅದು ಬಹಳ ಸಹಕಾರಿಯಾಗಿದೆ. ನಮ್ಮ ಹಿಂದುಳಿದ ವರ್ಗಗಳ ಏನು ಟು ಎ ಕೆಳಗಡೆ ತೊಂಬತ್ಮೂರು ಜಾತಿಗಳು ಬರ್ತದೆ ಟು ಎ ಕೆಳಗಡೆ. ಈ ಎಲ್ರಿಗೂ ಸಹ ಒಂದು ಆ, ಫಲ ಸಿಗಬೇಕಾದ್ರೆ ಈ ಮೂರು ಪುರುಷರು ಮುಖ್ಯ ಕಾರಣ ಅಂತ ಹೇಳ್ಬಿಟ್ಟು ಅವರಿಗೆ ನಾವು ಎಲ್ಲರೂ ಚಿರಋಣಿ ಆಗ್ಬೇಕಂತ ಹೇಳ್ಬಿಟ್ಟು ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತೀವಿ.